Anantha Jeevana Ganga ವಾಹಿನಿಯನ್ನು ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಮತ್ತು ಚಂದಾದಾರರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನೀತಿ ಎಂಬುದು ಜೀವನದ ಅವಿಭಾಜ್ಯ ಅಂಗ. ನೀತಿ ಎಂಬುದು ಬೋಧನೆಯಲ್ಲ, ಅದು ನಿತ್ಯ ಜೀವನದ ನಡತೆ. ಈ ನಡತೆಯನ್ನು ರೂಢಿಸಿಕೊಳ್ಳಬೇಕಾದರೆ ಅದಕ್ಕೆ ಅನೇಕ ಉದಾಹರಣೆಗಳನ್ನು ನಾವು ಗಮನಿಸಬೇಕಾಗುತ್ತದೆ. ಅದರಲ್ಲಿಯೂ ಉದಾಹರಣೆಗಳನ್ನು ಮನಸ್ಸಿಗೆ ಮುಟ್ಟುವಂತೆ ಹೇಳಲು ಕತೆಗಳೇ ಹೆಚ್ಚು ಪರಿಣಾಮಕಾರಿ. ಚಿಕ್ಕ ಮಕ್ಕಳಿಗೆ ನೀತಿ ಕಥೆಗಳನ್ನು ಬೋಧಿಸುವುದರಿಂದ ಅಥವಾ ಅವರು ನೀತಿ ಕಥೆಗಳನ್ನು ಓದುವುದನ್ನು ಪ್ರೋತ್ಸಾಹಿಸುವುದರಿಂದ ಅವರಲ್ಲಿ ಜೀವನ ಮಾರ್ಗವನ್ನು ಕಣ್ ಕಂಡುಕೊಳ್ಳುವ ಹಂಬಲವನ್ನು ಬೆಳೆಸಿದಂತೆ ಆಗುತ್ತದೆ. ಜೊತೆಗೆ ನಡತೆಯಲ್ಲಿ ಸದ್ಗುಣಗಳನ್ನು ರೂಪಿಸಿಕೊಳ್ಳುವ ಆಶಯವನ್ನು ಮನಸ್ಸಿನಲ್ಲಿ ಬಿತ್ತಿದಂತಾಗುತ್ತದೆ. ಇಂದಿನ ಸಂಚಿಕೆಯಲ್ಲಿ ಭಗವಂತನ ಸ್ಮರಣೆ. ಒಂದು ಊರಲ್ಲಿ ಶಿವಭಕ್ತನಾದ ದಂಪತಿಗಳಿದ್ದರು. ಅವರು ಪ್ರತಿದಿನ ಒಬ್ಬರಾದರೂ ಶಿವಶರಣರಿಗೆ ಊಟ ಬಡಿಸಿದ ಮೇಲೆಯೇ ತಾವು ಊಟ ಮಾಡುತ್ತಿದ್ದರು. ಇದನ್ನು ಅವರು ವ್ರತವಾಗಿ ಆಚರಿಸುತ್ತಿದ್ದರು. ಒಂದು ದಿನ ಧಾರಾಕಾರವಾಗಿ ಮಳೆ ಸುರಿಯುತ್ತಿತ್ತು. ಮನೆಯ ಯಜಮಾನ ಒಂದು ಎತ್ತಿನ ಗಾಡಿ ಹತ್ತಿಕೊಂಡು ಹೋಗಿ ಊರಲ್ಲಿ ಯಾರಾದರೂ ಶಿವಶರಣರು ಸಿಗುತ್ತಾರೆಯೋ ಎಂದು ಹುಡುಕುತ್ತಿದ್ದಾಗ ಒಂದು ಕೊಳದ ದಡದಲ್ಲಿ ಒಬ್ಬರು ಶಿವಶರಣರು ಕುಳಿತಿದ್ದನ್ನು ನೋಡಿ ಅಲ್ಲಿಗೆ ಹೋದ. ಸ್ವಾಮಿ, ತಾವು ಇಂದು ನಮ್ಮ ಮನೆಗೆ ಬಂದು ಆಹಾರ ಸ್ವೀಕರಿಸಬೇಕು ಎಂದು ಕೇಳಿಕೊಂಡ. ಶಿವಶರಣರು ಅವನ ಮಾತಿಗೆ ಒಪ್ಪಿ ಅವನೊಂದಿಗೆ ಗಾಡಿಯಲ್ಲಿ ಕುಳಿತು ಅವನ ಮನೆಗೆ ಬಂದರು. ಮನೆಯೊಡತಿ ಅವರನ್ನು ಸ್ವಾಗತಿಸಿ, ಸ್ವಾಮಿ, ತಮಗೆ ಯಾವ ಅಡುಗೆ ಇಷ್ಟವೆಂದು ತಿಳಿಸಿದರೆ ಅದನ್ನು ತಯಾರಿಸುತ್ತೇನೆ ಎಂದಳು. ಶಿವಶರಣರು ಬರುತ್ತಾ ಅವರ ಮನೆಯ ಮುಂದೆ ತೋಟದಲ್ಲಿ ದಂಟಿನ ಸೊಪ್ಪು ಸೊಂಪಾಗಿ ಬೆಳೆದದ್ದನ್ನು ನೋಡಿದ್ದರು. ಅದಕ್ಕೆ ಅವರು, ಅಮ್ಮ, ದಂಟಿನ ಸೊಪ್ಪು ಮತ್ತು ದಂಟು ಪಲ್ಯ ತಯಾರಿಸಿ ಎಂದರು. ದಂಟು ಸೊಪ್ಪು ಕಿತ್ತು ತರಲು ಮನೆಯ ಯಜಮಾನನೊಂದಿಗೆ ಶಿವಶರಣರು ಹೋದರು. ಇಬ್ಬರೂ ತಂದ ಸೊಪ್ಪುಗಳನ್ನು ಮನೆಯೊಡತಿ ಬೇರೆ ಬೇರೆಯಾಗಿ ಅಡಿಗೆ ಮಾಡಿದಳು. ಶಿವಶರಣರು ಬಿಡಿಸಿದ ಸೊಪ್ಪನ್ನು ಶಿವನಿಗೆ ನೈವೇದ್ಯದಲ್ಲಿಟ್ಟರು. ತನ್ನ ಗಂಡ ಬಿಡಿಸಿದ ಸೊಪ್ಪನ್ನು ಅವಳು ನೈವೇದ್ಯಕ್ಕೆ ಇಡಲಿಲ್ಲ. ಶಿವಶರಣರು ಇದನ್ನು ನೋಡಿ, ಅಮ್ಮ, ನಾನು ನಿಮ್ಮ ಪತಿ ಇಬ್ಬರೂ ಸೊಪ್ಪು ಬಿಡಿಸಿದೆವು, ಆದರೆ ನೀವು ನಾನು ಬಿಡಿಸಿದ ಸೊಪ್ಪನ್ನು ಮಾತ್ರ ನೈವೇದ್ಯಕ್ಕಿಟ್ಟಿರುವುದೇಕೆ ಎಂದು ಕೇಳಿದರು. ಅದಕ್ಕೆ ಅವಳು, ಸ್ವಾಮಿ, ನನ್ನ ಪತಿ ಭಗವಂತನ ನಾಮಜಪ ಮಾಡುತ್ತಲೇ ಸೊಪ್ಪು ಬಿಡಿಸಿರುವವರು, ಆದ್ದರಿಂದ ಅದಾಗಲೇ ಅದು ನೈವೇದ್ಯವಾಗಿದೆ. ನೀವು ಹಾಗೆ ಮಾಡಲಿಲ್ಲವಾದ್ದರಿಂದ ಅದನ್ನು ನೈವೇದ್ಯ ಮಾಡಿದೆ ಎಂದು ಹೇಳಿದರು. ಇದುವೇ ಭಗವಂತನ ನಾಮಸ್ಮರಣೆಯ ಮಹಿಮೆ. ಈ ಒಂದು ನೀತಿ ಕಥೆ ನಿಮಗೆ ಇಷ್ಟವಾದಲ್ಲಿ.